ಸ್ನೇಹಿತರೆ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಮಿತ್ರ ಮಹೇಶ್. ನಾನಿವತ್ತು ನಿಮಗೆ ಒಬ್ಬರು ಮಹಾನ್ ಶಿಲ್ಪಿಯನ್ನು ಪರಿಚಯ ಮಾಡಿಕೊಡ್ತೀನಿ. ಏನಂದರೆ ವಿಷಯ ಏನಂದರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಈ ವರ್ಷ ಜನವರಿ ಈ ತಿಂಗಳ ಇಪ್ಪತ್ತೆರಡನೇ ತಾರೀಕು ಶ್ರೀರಾಮ ಜನ್ಮಭೂಮಿ Ayodya ಯಲ್ಲಿ ಶ್ರೀರಾಮನ ಮಂದಿರ ನಿರ್ಮಾಣ ಆಗ್ತದೆ. ಅಲ್ಲಿ ತಮ್ಮ ಅಳಿಲು ಸೇವೆಯನ್ನು ಮಾಡಿದಂತಹ ನಮ್ಮ ಕರ್ನಾಟಕ ರಾಜ್ಯದ, ಅದರಲ್ಲೂ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ನಮ್ಮ ಪಕ್ಕದೂರು ಕೆಕ್ಕಾರಿನ ಶಿಲ್ಪಿಯಾದಂತಹ Vinayak ಗೌಡ ಅವರನ್ನು ನಿಮ್ಗೆ ಪರಿಚಯ ಮಾಡಿಕೊಡ್ತೀನಿ. ಅವ್ರ ಬಾಯಲ್ಲೇ ಅವರಲ್ಲಿ ಹೇಗೆ ಕೆಲಸ ಮಾಡಿದ, ಅವ್ರ ಎಕ್ಸ್ಪೀರಿಯನ್ಸ್ ಹೇಗಿತ್ತು, ಶ್ರೀರಾಮ ಜನ್ಮಭೂಮಿಯಲ್ಲಿ ಅವರು ಶ್ರೀರಾಮನ ಮಂದಿರಕ್ಕೆ ನೀಡಿದಂತಹ ಅಳಿಲು ಸೇವೆ ಹೇಗಿತ್ತು ಮತ್ತು ಅರವತ್ತೆಂಟು ಗಣಪತಿ ಮೂರ್ತಿಯಲ್ಲಿ ಇವರದು ಎರಡು ಇವರು ಎರಡು ಗಣೇ ಗಣಪತಿ ಮೂರ್ತಿಯನ್ನು ಕೆತ್ತಿದ್ದಾರೆ, ಅದರ ಅನುಭವ ಹೇಗಿತ್ತು, ಅದೆಲ್ಲವನ್ನು ಅವರ ಬಾಯಲ್ಲೇ ಕೇಳೋಣ ಬನ್ನಿ. ಸರ್ ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು ಆಲ್ರೆಡಿ ಎಲ್ಲರಿಗೂ ಗೊತ್ತಿದೆ, Vinayak ಗೌಡ ಅಂತ ಹೇಳಿ. ನೀವು ಹೇಗೆ ಅಂದರೆ ನಮ್ಮ ಕರ್ನಾಟಕದಿಂದ ತುಂಬ ಜನ ಶಿಲ್ಪಿಗಳಿದ್ದಾರೆ, ಅದರಲ್ಲಿ ನೀವು Ayodya ಶ್ರೀ ರಾಮ ಜನ್ಮಭೂಮಿಯಲ್ಲಿ ಹೋಗಿ ಅಲ್ಲಿ ನಿಮ್ಮ ಕಲೆಯನ್ನು ಕಾ ತೋರಿಸಿದ್ರಿ ಜನರಿಗೆಲ್ಲ, ಅಂದರೆ ಕೆತ್ತನೆ ಮಾಡಿದ್ರಿ ಶ್ರೀ ಗಣಪತಿ ಮೂರ್ತಿ. ಅರವತ್ತೆಂಟು ಮೂರ್ತಿಗಳಲ್ಲಿ ನಿಮ್ಮದು ಎರಡು ಮೂರ್ತಿ ಅಲ್ಲಿ ಕೆತ್ತನೆ ಆಗಿದೆ. ಅದ್ರ ಬಗ್ಗೆ ನಿಮ್ಮ ಜರ್ನಿ ಹೇಗೆ ಇಲ್ಲಿಂದ ಸ್ಟಾರ್ಟ್ ಆಯ್ತು? ನಮ್ಮ ಕರ್ನಾಟಕದಿಂದ ಅಲ್ಲಿ ಹೋಗಿದ್ದ ಶಿಲ್ಪಿಗಳಲ್ಲಿ ಕೆಲವೇ ಕೆಲವು ಜನರಲ್ಲಿ ನೀವು ಒಬ್ಬರು. ಸೊ ಅದು ಹೇಗೆ ನಿಮ್ಮ ಜರ್ನಿ ಹೇಗೆ ಸ್ಟಾರ್ಟ್ ಆಯಿತು, ನೀವು ಹೇಗೆ ಹೋದ್ರಿ, ಅದು ಸ್ವಲ್ಪ ಹೇಳ್ಬೋದಾ ನಮ್ಮ ವೀಕ್ಷಕರಿಗೆ?
ಸರ್ ನಾನು ಅಂದರೆ ನನಗೆ ಗೊತ್ತಿಲ್ಲ, ಅಂದರೆ ಏನು ಇಷ್ಟೊಂದು ಪ್ರಚಾರ ಆಗ್ತೀನಿ ಅಂತ ನಂಗೆ ಗೊತ್ತಿಲ್ಲ.
ಸ್ವಲ್ಪ ದೊಡ್ಡ ಮಾತಾಡಿ. ಹಾಂ,
ರವೀಂದ್ರ ಆಚಾರ್ ಸರ್ ಅಂತ ನಂಗೆ ಫೋನ್ ಮಾಡಿದರು. ಫೋನ್ ಮಾಡಿದ ತಕ್ಷಣ ನಾನು Ayodya ಈ ಥರ ವರ್ಕ್ ಇದೆ ಅಂತ ಹೇಳಿದ್ರು.
ಓಕೆ, ಹಾಂ,
ಅಲ್ಲಿ ಹೋಗಿ ನೋಡಿದಾಗ ತುಂಬ ಅದ್ಭುತ ಅಂತ ಅನ್ನಿಸ್ತು. ಯಾಕೆಂದರೆ ನನಗೆ ರಾಮನ ಸೇವೆ ಮಾಡಿ ಮಾಡಲಿಕ್ಕೆ ಅವಕಾಶ ಸಿಕ್ಕಿದ್ದಕ್ಕೆ ತುಂಬ ಖುಷಿ ಪಡ್ತೇನೆ.
ಓಕೆ,
ಯಾಕೆ ನಂಗೆ ಗೊತ್ತಿಲ್ಲ ಇಷ್ಟು ಪ್ರಚಾರ ಮಾಡ್ತೀರಾ ಅಥವಾ ಪ್ರಚಾರ ಆಗ್ತೀವಿ ಅಂತ ನಂಗೆ ಗೊತ್ತಿಲ್ಲ.
ಹಾಂ
ಯಾಕೆಂದರೆ ನಾನಲ್ಲಿ ಕೆಲಸ ಮಾಡಿದ್ದಕ್ಕೆ ನಂಗೆ ತೃಪ್ತಿ ಇದೆ.
ಹಾಂ
ಗಣಪತಿ ಮೂರ್ತಿ ಅರವತ್ತೆಂಟು ಗಣಪತಿ ಮೂರ್ತೀಲಿ ನಮ್ದೊಂದು ಎರಡು ವರ್ಕ್ ಆಗಿತ್ತು.
ಹಾಂ
ರವೀಂದ್ರ ಆಚಾರ್ ಸರ್ ಅಂತ ಅವರು ಡ್ರಾಯಿಂಗ್ ಆರ್ಟಿಸ್ಟ್ ಸರ್.
ಹಾಂ ಹಾಂ
ಅಂದರೆ ಅವರು ಕೆಲವೊಂದು ಕರೆಕ್ಷನ್ಗಳನ್ನ ಹೇಳ್ತಿದ್ದರು, ಕರೆಕ್ಷನ್ ಮಾಡಿಕೊಡ್ತಿದ್ರು.
ಹಾಂ ಓಕೆ
ಅವರು ಕೂಡ ವರ್ಕರೇ, ಒಳ್ಳೆ ವರ್ಕರ್.
ಓಕೆ ಓಕೆ
ಅವರು ತುಂಬ ಒಳ್ಳೆ ಆರ್ಟಿಸ್ಟ್.
ಅವ್ರ ಥ್ರೂ ಅಂದರೆ ರವೀಂದ್ರ ಆಚಾರ್ಯ ಸರ್ ಅವ್ರ ಥ್ರೂ ನೀವು ಹೋಗಿದ್ದಾ?
ಹಾಂ, ಅವ್ರು ಫೋನ್ ಮಾಡಿದರು ರವೀಂದ್ರ ಆಚಾರ್ ಸರ್ ಅಂತ.
ಅವ್ರು
ಆಮೇಲೆ ನಮ್ಮ ಕರ್ನಾಟಕ ಶಿಲ್ಪಿಗಳು ಒಂದು ಏಳೆಂಟು ಮಂದಿ ಹೋಗಿದ್ವಿ.
ಹಾಂ,
ಅದರಲ್ಲಿ ಕೆಲವು ಜನ ಸ್ವಲ್ಪ ಟೈಮ್ ಮಾಡಿ ವಾಪಸ್ ಬಂದಿದ್ದಾರೆ. ನಾವು ಲಾಸ್ಟ್ ಮೂಮೆಂಟ್ ಅಂದರೆ ಲಾಸ್ಟ್ ಮೂಮೆಂಟ್ ತನಕ ನಾವು ಐದು ಮಂದಿ ಇದ್ವಿ. ಮತ್ತು ಚಿತ್ರದುರ್ಗದವ್ರು ಒಬ್ಬರು, ಶಿವಮೊಗ್ಗದವ್ರು ಒಬ್ಬರು, ಅದಾದ ನಂತರ ಗದಗದವರು ಮುತ್ತಣ್ಣ ಅಂತ ಇದ್ದರು, ಆಮೇಲೆ ರಮೇಶ್ ಅಂತ ಇದ್ದರು, ಆಮೇಲೆ ನಾಗಮೂರ್ತಿ ಅಂತ ಇದ್ದರು.
ಓಕೆ ಓಕೆ, ಹಾಂ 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 ಓಕೆ,
ಅದ್ರಲ್ಲಿ ನಾನು ಒಬ್ಬ ಅಷ್ಟೇ. ನಾನು ದೊಡ್ಡ ಸಾಧನೆ ಮಾಡಿದ್ದೆ ಅಂತ ನಂಗೆ ಅನ್ನಿಸ್ತಿಲ್ಲ.
ಹಾಂ,
ಯಾಕೆಂದರೆ ಅಷ್ಟು ದೊಡ್ಡ ದೇವಸ್ಥಾನಕ್ಕೆ ನಾವೊಂದು ಚಿಕ್ಕ ಅಳಿಲು ಸೇವೆ ಮಾಡಿದ್ದಷ್ಟೇ.
ಅದೇ ಹಳೇ ಸೇವೆ. ಓಕೆ, ಅಲ್ಲ.
ಅದೇ ಥರ ತುಂಬ ದೊಡ್ಡ ವ್ಯಕ್ತಿಗಳೆಲ್ಲ ಇದ್ದಾರೆ.
ಓಕೆ ಓಕೆ
ಅಂದರೆ ನಾವೆಲ್ಲ ಒಂದು ಚಿಕ್ಕದಷ್ಟೇ ಅಲ್ಲಿ.
ಸರ್, ಈಗ ನಮ್ಮ ಮೈ ಕರ್ನಾಟಕ ರಾಜ್ಯದಿಂದ ಮೈಸೂರು ಜಿಲ್ಲೆಯಿಂದ Arunyogiraj ಅವ್ರದ್ದು ಮೂರ್ತಿ ಅಲ್ಲಿ ಸೆಲೆಕ್ಟ್ ಆಗಿದೆ, ಶ್ರೀರಾಮನ ಮೂರ್ತಿ. ಅದ್ರ ಬಗ್ಗೆ ನಿಮ್ಮ ಎಕ್ಸ್ಪೀರಿಯನ್ಸ್, ನಿಮ್ಮ ಅನುಭವ ಏನು ಅದ್ರ ಬಗ್ಗೆ?
ಸರ್ ಅಂದರೆ ನಮಗೆ ನೋಡ್ಲಿಕ್ಕೆ ಸಿಗಲಿಲ್ಲ ಸರ್, ಯಾಕೆಂದರೆ ನಾವು ದೇವಸ್ಥಾನದಿಂದ ಮೂರು ಕಿಲೋಮೀಟ್ರ್ ಆ ಕಡೆ ಎಲ್ಲ ವರ್ಕ್ ಮಾಡ್ತಿದ್ರು ಅಂತ ಅವರು ಸಡ್ಡಲ್ಲಿ.
ಹಾಂ, ಓಕೆ
ಅಂದರೆ ನಾವು ಅವ್ರ ಮೂರ್ತಿ ನೋಡೋಕ್ಕಾಗಲಿಲ್ಲ ಸರ್, ನಮ್ಗೆ ಆ ಭಾಗ್ಯ ಸಿಗಲಿಲ್ಲ. ಇನ್ನು ನೆಕ್ಸ್ಟ್ ಮತ್ತೆ ಮಾರ್ಚಾಗ ಹೋದಾಗ
ಓಕೆ ಹಾಂ ಹಾಂ ಮತ್ತೆ
ನೋಡ್ಲಿಕ್ಕೆ ನೋಡಬೇಕು ಅಂತ ಅಂದ್ಕೊಂಡಿದ್ದೀನಿ ಸರ್.
ಓಕೆ ಸರ್, ನಿಮ್ಮ ಕರ್ನಾಟಕ ರಾಜ್ಯದಿಂದ ತುಂಬ ಅಂದರೆ ನೀವು ಹೇಳ್ದಂಗೆ ಈಗ ಐದು ಜನ ಶಿಲ್ಪಿಗಳು ನೀವು ಇದ್ರಲ್ಲಿ ಹೋಗಿದ್ರಿ ಅಂತ ಹೇಳಿದ್ರಲ್ಲ, ಕರ್ನಾಟಕದಿಂದ ಹೋದಂಥದ್ರಲ್ಲಿ ನೀವು ಒಬ್ಬರು. ಈಗ ನಮ್ಮ ಉತ್ತರ ಕನ್ನಡ ಜಿಲ್ಲೆ ಹೊನ್ನಾವರ ತಾಲೂಕು ಕೆಕ್ಕಾರಿಂದ ಹೋದರಂದ್ರೆ ನೀವು ಒಬ್ಬರೇ ಅಲ್ವಾ?
ಹಾಂ ಹಾಂ ಹಾಂ
ಓಕೆ. ಅಲ್ಲಿ ಹೇಗೆ ಸರ್ ನಿಮ್ದಲ್ಲಿ ಅಲ್ಲಿ ಕೆಲಸ ಮಾಡುವಾಗ ನಿಮಗೆ ಅಂದ್ರೆ ಹಿಂಗೆ ಹೇಗೆ ಉತ್ಸಾಹ ಎಲ್ಲ ಸಿಗ್ತಿತ್ತು? ಅಂದರೆ ಸುಸ್ತಾಗ್ತಿತ್ತಾ, ಆ ಥರ ಏನಾದ್ರು ಇದಾಗ್ತಿತ್ತಾ ಆ ಥರ?
ಇಲ್ಲ ಸರ್, ಅಲ್ಲಿ ವಾತಾವರಣ ಅದ್ಭುತ ಸರ್, ದೇವ್ರ ಶಕ್ತಿ ಇದೆ ಅಂತ ಅಂದ್ಕೋತೀನಿ. ಅಲ್ಲಿ ಮೂರು ಸಾವಿರ ಜನ ಕೆಲಸ ಮಾಡ್ತಾರೆ, ಒಬ್ಬರು ಕೂಡ ಆರಾಮಿಲ್ಲದೆ ಮಲ್ಕೊಂಡಿದ್ದಿಲ್ಲ ಸರ್.
ಓಕೆ.
ಏನೋ ವೈಯಕ್ತಿಕ ಕಾರಣಗಳಿಂದ ಮಲ್ಕೊಂಡಿರ್ಬೋದು ರೂಮಲ್ಲಿ.
ಹಾಂ ಹಾಂ
ಒಬ್ರಿಗೆ ಥಂಡಿ ಜ್ವರ, ಅಷ್ಟು ಚಳಿ ಇದ್ದರೂ ಕೂಡ ಒಬ್ರಿಗೂ ಥಂಡಿ ಜ್ವರ ಏನೂ ಆಗಲಿಲ್ಲ. ದೇವ್ರ ಶಕ್ತಿ ತುಂಬ ಇದೆ ಅಂತ ಅಂದ್ಕೋತೀನಿ ಸರ್.
ಹೌದಲ್ಲ.
ಯಾಕೆಂದರೆ ನಾನು ದೇವ್ರ ಭಕ್ತ ಸರ್.
ಹಾಂ ಹಾಂ ಹಾಂ
ಯಾಕೆಂದರೆ ನನಗೆ ದೇವ್ರ ಮೇಲೆ ತುಂಬ ನಂಬಿಕೆ ಇದೆ.
ಓಕೆ
ಹಾಂ, ನನ್ನ ನಂಬಿಕೆನೋ ಏನೋ ಗೊತ್ತಿಲ್ಲ, ನನ್ನಲ್ಲಿ ಕರ್ಕೊಂಡು ಹೋಗೈತಿ.
ಓಕೆ ಓಕೆ ಸರ್, ನಿಮ್ದು ಅಂದರೆ ನೀವು ಹೇಳಿದ್ರಲ್ಲ ಈಗ ಶ್ರೀರಾಮ ಜನ್ಮಭೂಮಿ ದೇವಸ್ಥಾನದಿಂದ ಮೂರು ಕಿಲೋಮೀಟರ್ ಈ ಕಡೆ ನೀವು ಕೆಲಸ ಮಾಡ್ತೀರಂದ್ರೆ, ನೀವು ಯಾವತ್ತಾದರೂ ಅಲ್ಲಿ ಶ್ರೀ ಅಂದರೆ ಮೇನ್ ಪ್ರಮುಖವಾಗಿರೋ ದೇವಸ್ಥಾನ ಹತ್ರ ನೀವು ಹೋಗಿದ್ರಾ ಅಲ್ಲಿ?
ಇಲ್ಲಿ ಗ ನಮ್ಮದು ಗರ್ಭಗುಡಿ ಒಳಗೆ ಕೆಲಸ. ಗರ್ಭ ಗರ್ಭಗುಡಿ ರಂಗಮಂಟಪದಲ್ಲಿ ನಾವು ಗಣಪತಿ ವರ್ಕ್ಗಳನ್ನ ಮಾಡ್ತೀವಿ.
ಗರ್ಭಗುಡಿ ಒಳಗೆ?
ಅದು ಒಂದು ಪಿಲ್ಲರಲ್ಲಿ ಹದಿನಾರು ವರ್ಕ್ ಬರುತ್ತೆ ರಂಗಮಂಟಪದಲ್ಲಿ.
ಓಕೆ. ಹಾಂ ಹಾಂ ಓಕೆ
ಅಂದರೆ ಮೇಲುಗಡೆ ಎಂಟು ಶಿಲಾಬಾಲಿಕೆ ಬರುತ್ತೆ, ಅದರ ಮಧ್ಯದಲ್ಲಿ ನಾಲ್ಕು ನಾಲ್ಕು ಭಾಗದಲ್ಲಿ ನಾಲ್ಕು ದಿಕ್ಕಲ್ಲಿ ನಾಲ್ಕು ಗಣಪತಿ ಬರುತ್ತೆ.
ಓಕೆ ಓಕೆ
ಅಂದರೆ ವಿವಿಧ ರೀತಿಯ ಭಂಗಿಗಳ ಗಣಪತಿ.
ಹಾಂ ಹಾಂ
ಅದ್ರ ಕೆಳಗಡೆ ನಾಲ್ಕು ವರಾಲಿಕ ಅಂತ ಬರುತ್ತೆ.
ಓಕೆ
ಅದು ಎಲ್ಲ ಡ್ರಾಯಿಂಗ್ ಮಾಡಿಕೊಡೋದು ರವೀಂದ್ರಾಚಾರ್ಯ ಸರ್ ಅಂತಲೇ, ಹುಬ್ಳಿ ಧಾರವಾಡದವರು.
ಹಾಂ ಹಾಂ ಓಕೆ
ಅವ್ರು ಡ್ರಾಯಿಂಗ್ ಹೆಂಗೆ ಮಾಡಿಕೊಡ್ತಾರೋ ಅದೇ ಥರ ವರ್ಕ್ಗಳನ್ನ ಮಾಡ್ತಾರೆ.
ಓಕೆ
ಅಂದರೆ ಒಡಿಸ್ಸಾದವ್ರು ತುಂಬ ಜನ ಇದ್ದಾರೆ ಅಲ್ಲಿ, ಗೋಪಿ ಗೋಪಿ ಅಣ್ಣ ಅಂತ ಅವರು ಒಳ್ಳೆ ವರ್ಕರ್ ಇದ್ದಾರೆ.
ಹಾಂ ಹಾಂ
ಇನ್ನು ಅಂದರೆ ತುಂಬ ಜನ ಒಳ್ಳೊಳ್ಳೆ ಕಲಾವಿದರಿದ್ದಾರೆ.
ಓಕೆ.
ನಮಗೂ ಒಂದು ಕೆಲಸ ಮಾಡ್ಲಿಕ್ಕೆ ಅವಕಾಶ ಸಿಕ್ಕಿದ್ದಕ್ಕೆ ಖುಷಿ ಪಡ್ತೀನಿ ಅಷ್ಟೇ.
ಅಂದರೆ ನೀವು ರಂಗಭೂಮಿ ಒಳಗಡೆಗೆ ಮಾಡಿದ್ದ, ದೇವಸ್ಥಾನ ಒಳಗಡೆ ಅಲ್ಲ?
ಆ ರಂಗಮ ರಂಗ ದೇವಸ್ಥಾನದ ಒಳಗಡೆ
ನೀವೇ ಪುಣ್ಯವಂತರು ಸರ್, ಆ ಸ್ಥಳಕ್ಕೆ ಹೋಗಿ ಅಲ್ಲಿ ಕೆಲಸ ಮಾಡಿದ್ರಲ್ಲ, ನೀವೇ ಗ್ರೇಟ್ ಬಿಡಿ.
ಹ್ಞೂ
ಹಾಗೆ ನಿಮಗೆ ಖುಷಿ ಇದೆಯಾ ನೀವು ಮಾಡಿದ ಕೆಲಸಕ್ಕೆ?
ಹಾಂ,
ನಿಮಗೆ ಖುಷಿ ಇದೆಯಾ?
ನಂಗೆ ಆತ್ಮತೃಪ್ತಿ ಇದೆ ಸರ್. ಯಾಕೆಂದರೆ ನನ್ನ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಅಷ್ಟು ನಾನೆಂದರೆ ಬೇಗ ಮಾಡಿ ಬೇಗ ಮುಗಿಸ್ಬೇಕು ಅಂತ ಕೆಲಸ ಮಾಡಲಿಲ್ಲ ಸರ್. ಅಂದರೆ ನನಗೆ ಮನಸ್ಸು ತೃಪ್ತಿ ಆಗೋ ಥರನೇ ಕೆಲಸ ಮಾಡಿದ್ದೀನಿ.
ಹೌದಲ್ಲ.
ಅಂದರೆ ಮುಂದೊಂದು ದಿನ ನೀವೆಲ್ಲ ಹೋದಾಗ ನೋಡ್ಬೋದು.
ಓಕೆ ಓಕೆ
ಅಂದರೆ ರಂಗಮಂಟಪದಲ್ಲಿ ಈ ಕಡೆ ಕ ಯಾಕೆಂದರೆ ಕರ್ನಾಟಕ ಶೈಲಿ ಗೊತ್ತಾಗತ್ತೆ ಜನರಿಗೆ, ನೋಡಿದ ಕೂಡಲೇ ಗೊತ್ತಾಗತ್ತೆ ಕರ್ನಾಟಕ ಶೈಲಿ.
ಹೌದು.
ನಮ್ಮದು ಹೊಯ್ಸಳ ಶೈಲಿ ಅಂದರೆ ಆಭರಣಗಳು ಜಾಸ್ತಿ ಬರುತ್ತೆ.
ಹಾಂ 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 ಓಕೆ ಓಕೆ
ಅಲ್ಲಿ ವರ್ಕ್ಗಳನ್ನ ನೋಡಿದಾಗ ಇದು ಕರ್ನಾಟಕ ಶೈಲಿ ಅಂತ ನೋಡ್ಬೋದು.
ಓಕೆ. ಈಗ ನೆಕ್ಸ್ಟ್ ನೀವು ಸರ್ ಯಾವಾಗ ಹೋಗೋದು ಅಲ್ಲಿ?
ನಾವೀಗ ಮಾರ್ಚಲ್ಲಿ ಕರೆದಿದ್ದಾರೆ, ನೋಡಬೇಕು, ದೇವರ ಅನುಗ್ರಹ ಕೊಟ್ಟರೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ.
ಹಾಂ, ಹೋಗ್ಬೇಕು.
ಹ್ಞೂ
ಒಳ್ಳೇದಾಗಲಿ ಸರ್, ನಾವು ನೀವು ಎಲ್ಲ ಸೇರಿ ಒಮ್ಮೆ ಹೋಗೋಣ, ನಾವು ನಿಮ್ಮ ಜೊತೆಗೆ ಬರ್ತೀವಿ.
ಹ್ಞೂ ಹಾಂ, ಓಕೆ ಸರ್, thank you.
Interview ಕೊಟ್ಟದಕ್ಕೆ ಧನ್ಯವಾದಗಳು. ನಿಮ್ಮ ಲೈ ನಿಮ್ಮ ನೆಕ್ಸ್ಟ್ ಏನೇನು ಪ್ರಾಜೆಕ್ಟ್ ಅಂದ್ಕೊಂಡಿದ್ದೀರಾ ನಿಮ್ಮ ಲೈಫಲ್ಲಿ ಎಲ್ಲ ಸಕ್ಸಸ್ ಆಗಲಿ ಸರ್. Okay, thank you sir, ಧನ್ಯವಾದಗಳು sir.
ಹಾಂ, okay, thank you sir, thank thank you sir.